ಸಿಂಪಡಿಸ್ತೀವಿ. ಮೈಲಿಗೆ ಆಗ್ತದ, ಮುಡ್ಚಾಟ ಆಯ್ತು ಅಂತ ನೀರು ಸಿಂಪಡಿಸ್ತೀರಲ್ಲ. ನಾ ಕೇಳಿದ ವಕೀಲಿಗೆ, ಬ್ರಾಹ್ಮಣ ಅವ ಅಧ್ಯಕ್ಷ, ನಾ ಉಪಾಧ್ಯಕ್ಷ. ಸಾಬ್ರಿ, ಪ್ರತಿನಿತ್ಯ ಅಗರಬತ್ತಿ ಹಚ್ಚಿ ಬಾಬಾ ಸಾಹೇಬಿಗೆ ಯಾಕೆ ಶರಣ ಮಾಡ್ತೀವಿ?
ಯಾಕಂದ್ರೆ ಅವ್ರ ವಕೀಲ ಅದಾರ, ಅವ್ರ ವಕೀಲ ವೃತ್ತಿಗೆ ಅವರೇ ಕಾರಣ.
ಬನ್ನೋರ್ ನನ್ನ ಮನೆ ದೇವ್ರಣ ಅಂತ. ಹ್ಯಾಂಗನ ನಿನ್ನ ಮನೆ ದೇವ್ರು ಹೇಳಮ್ಮ ನಾನು. ಹೇಳಮ್ಮಣ, ಮಗಳ ಗಂಡ ಸತ್ತಿದ, ಸತ್ತ ಮೇಲೆ ನನ್ನ ಮಗಳಿಗೆ ತಲೆ ಬೋಳ್ಸೋದಿತ್ತು ನಮ್ಮ ಅಂಶನಾಗೆ ಅಂತ, ಬ್ರಾಹ್ಮಣರ ಅಂಶನಾಗೆ. ಮತ್ತು ಯಾರ್ದಾಗ ಎಲ್ಲಿ ಬ್ರಾಹ್ಮಣರು ಆರು ಬೋಳಿನೇ ಅಂತೀರ, ಅವು ನಿಮ್ಮ ಅಪ್ಪರಿಗೆ ಗೊತ್ತವ. ಆ ದಶಿಂದ ಹೀಗಾಗಿ ಬಂತರು ನೋಡ್ರಿ. ನಿನ್ನ ಮನೆ ದೇವ್ರು ಹೆಂಗಾತನ ಹೇಳಂದ್ಮೇಲೆ ಹಿಂಗಂತ ಒಂದು ಬಡವನ ಹೊಟ್ಟೆಗೆ ಒಂದು ಮಗಳು ಹುಟ್ಟಳು. ಮಗ ಹುಟ್ಟಿ 3-6 ತಿಂಗಳದಾಗ ಗಂಡ ಸತ್ತನಂತ, ಬ್ರಾಹ್ಮಣರ ಹೆಣ್ಮಗಳು. ಸತ್ತ ಮೇಲೆ ಅದು ಕೋರ್ಟಿಗೆ ತಂದ್ರಂತ್ರಿ ಹೆಣ್ಮಗಳಿಗೆ. ಕೋರ್ಟಿಗೆ ತಂದ ಮೇಲೆ ಪೊಲೀಸ್ ಪೈರೆ ಇರ್ತಾರಂತಾರೆ. ಅವಾಗ ಬ್ರಾಹ್ಮಣರ ಹೆಣ್ಮಗಳು ಗಂಡ ಸತ್ತಾರಿ ಹಿಡ್ಕೊಂತಂದು ಕೋರ್ಟಿಗೆ ರುಜು ಮಾಡ್ಬೇಕಂತ ಹೈಕೋರ್ಟಿಗೆ ಇತ್ತಂತಾರೆ ಆರ್ಡರ್. ಅವ್ರಿಗೆ ಇಂಥ ನಮ್ಮಂಥ ಏರಿಯಾದಾಗ ಗಂಡ ಸತ್ತ ಮೇಲೆ 6 ತಿಂಗಳು ಕೂಸಿತ್ತು, ಗಂಡ ಸತ್ತ ಮೇಲೆ ಅವ ಪೊಲೀಸ್ ಬಂದು ಕೇಸಿ ತೊಗೊಂಡು ಬಂದು ಎಲ್ಲಿಗ್ರಿ ಇದಕ್ಕೆ ಕೋರ್ಟಿಗೆ. ಹೆಣ್ಮಗಳೇ ನಡೆಯವನಿಂದ ಆರ್ಡರ್ ಬಂದದ, ಕೋರ್ಟಿಗೆ ಬಾ ಅಂದಾರಮ್ಮ. ಆಕೆ ಹೋದ್ರು ಕೂಸಿಗೆ ತೊಗೊಂಡು ಪಾಪ. ಕೂಸಿಗೆ ತೊಗೊಂಡು ಹೋದ್ಮೇಲೆ ಯಾವ ಮಾಡ್ಬೇಕು ದೇವ್ರೆ, ಜಡ್ಜನ್ ಬಳಿ ಹೋಗಿ ನಿಂದರ್ಸು ಹೆಣ್ಮಗಳಿಗೆ ಹಿಡ್ಕೊಂತಂದ್ರೆ ನಿಂದರ್ಸು. ಆ ಜಡ್ಜನ್ ಬರ್ದ ನಾಳೆಗೆ 10:30ಗೆ ನಿನಗೆ ತಲೆ ಬೋಳಿಸ್ಬೇಕಂತ ಬರ್ದ. ಜಡ್ಜಂದ ಆರ್ಡರ್ ಹೊಟ್ಟೆ ಅದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೈಕೋರ್ಟಿಗೆ ವಕೀಲರಿರ್ತಾರೆ ಅವಾಗ. ಈ ಎಲ್ಲರಿಗೆ ಕಾಲು ಬೀಳದೆ ಬೀಳದೆ ಹೆಣ್ಮಗಳು ನಾನು ತಲೆ ಬೋಳಿಸ್ತಾರೆ ಸಾಬ್ರಿ, ಅಪಮಾನ ಕಳೀತಾರ, ಮಾನ ಭಂಗ ಮಾಡಿರ್ತಾರ, ನಿನ್ನ ಮಗಳಂತ ತಿಳ್ಕೊರಿ, ನನ್ನ ಮರ್ಯಾದೆ ಮುಚ್ಚಿರಿ ಸಾಬ್ರಿ, ತಲೆ ಬೋಳಿಸ್ಬಿಡ್ಬ್ಯಾಡ್ರಿ ಅಂತ ಆ ಹೆಣ್ಮಗಳು ಅಳತ್ತರು ಆ ವಕೀಲರಿಗೆ. ಆ ಬೂಟ್ಗಾಲು ಹಿಡಿಯೋದು ಬಿಡೋದು ನೋಡಮ್ಮ, ಏ ಪೊಲೀಸ ಫೈತಮ್ಮ, ಪೊಲೀಸ್ ಬೋಳಿಸ್ಬೇಕೆ ಅಂತ ಬರ್ದದಲ್ಲ ವಲ್ಲ ವಕೀಲರು. 100 ಮಂದಿ ವಕೀಲರು ಹೋದ್ರಿ ಬೋಳಿಸ್ಬೇಕಂತ ಬರ್ದದ ಅದಕ್ಕೆ. ಯಾ ಮಾಡ್ಬೇಕು ದೇವ್ರಿ, ನನ್ನ ಮರ್ಯಾದೆ ಯಾರು ಮುಸ್ತಾರ, ಯಾ ಮಾಡ್ಬೇಕು ದೇವ್ರಿ ಅಂದಾಗ ನಿಮ್ಮಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ 15 ಮಿನಿಟ್ ಮುಂದಿರ್ಲಿಕ್ಕೆ ಒಳಗೆ ಬರ್ತೀರಂತ ಒಳಗೆ ಗೇಟಿನ ಒಳಗೆ 15 ಮಿನಿಟ್ ಮುಂದಿರ್ಲಿಕ್ಕೆ. ತಂಗಿ ನೀ ಯಾಕೆ ಅಳ್ತಿ? ಓಲಲ್ಲಿ ಒಬ್ಬರು ಹೊಂಟ್ರ ನೋಡು, ಅವ್ರು ಒಬ್ಬರು ಉಳ್ದಾರ, ಹೋಗಿ ಕೇಳು. ಹೋಗೋಣ ಗೇಟಿನ ಬಲ್ ಹೋಗೋಣ, ಕೂಸಿಗೆ ತೊಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೂಟ್ ಗಾಲಿ ಹಿಡ್ದಕ್ಕೆ ಬಿಡದೆ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೆಂಕಿ ಚಂದ್ರನಂತ ಮಗಳು, ಚಂದ್ರನಂತ ಕೂಸು, ಏನ್ ತಪ್ಪು ಮಾಡಿರ್ಬೇಕಪ್ಪ, ಕಾಲು ಬಿಡುವವ ಹಂಗೆ ನಾ ಬಿಡಲ್ರಿ ಸಾಬ್ರೆ, ಕೋರ್ಟೇ ಹೋಯ್ತು, ಬೋಳ್ಸ್ಬೇಕಂತ ಬರ್ದ. ಏನಾಗ್ಯದ ಸಾಬ್ರೆ, ನಂದು ಈಗ ತಲೆ ಬೋಳಿಸ್ತಾರ, ಅಪಮಾನ ಕಳೀತಾರ, ಮಾನ ಭಂಗ ಮಾಡ್ತಾರ, ನಿನ್ನ ಮಗಳಂತೆ ತಿಳ್ಕೊರಿ ಸಾಬ್ರೆ, ನನಗೆ ಮಾತ್ರ ತಲೆ ಬೋಳ್ಸ. ಪೊಲೀಸ್ ಫೈಲ್ ತಾ ಅಂದನಂತ ಬಾಬಾ ಸಾಹೇಬ್ ಅಂಬೇಡ್ಕರ್. ಫೈಲ್ ನೋಡಿದ, ಬಿಡು ಮಗ ಕಾಲು ಬಿಡು ಅಂತ ಕೇಸಿ ತೊಗೊಂಡು ಬಂದ. ಎಲ್ಲರೂ ಬೋಳಿಸ್ಬೇಕಂತ ಬರ್ದಾರ, ಅಂದರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ದಾಗ ಫೈಲ್ ಸಿಕ್ಕುತ್ತದೆ.
ಹ್ಮ್.
ಹೋಗಿ ಅವ ಏನಂದ್ರಿ, ಜಡ್ಜನ್ ಮುಂದೆ ನಿಂದರ್ಸಿದ್ರ ಆ ಹೆಣ್ಮಗಳಿಗೆ ಕೂಸಿಗೆ ತೊಗೊಂಡು ನಿಂತಳು ಪಾಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಡ್ಜವ್ವ ಇಬ್ಬರದು ವಾದ ನಡೀತು.
ಹ್ಮ್.
ಆ ಜಡ್ಜ್ ಏನಂತಾನ, ಏ ಒಯ್ರಪ್ಪ ಹುಡುಗಿಗೆ ಒಯ್ದು ಕೇಸಿನ ತಲೆ ಬೋಳ್ಸ್ರಿ ಎಲ್ಲ ಕತ್ತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂದ್ರು ರೀ, ಬೋಳಿಸ್ತೀರಿ ಅನ್ರಿ ತಲೆ ಎಲ್ಲ. ಹಾಂ ಬೋಳಿಸ್ಬೇಕಾಗ್ತದ ಅಂದ್ರು. ಅಮ್ಮಣ್ಣ ಬಾಬಾ ಸಾಹೇಬ್ರು ಏನು ಪಾಯಿಂಟ್ ಹಾಕಿದ್ರು, ಬೋಳಿಸ್ರಿ ಪರವಾಗಿಲ್ಲ, ಹುಟ್ಟಿದ ಮನೆಗೆ ಏಟು ಬೆಳೆದ ಕೂದಲ, ಗಂಡ ಮನೆಗೆ ಏಟು ಬೆಳೆದ ಕೂದಲ ಇಟ್ಟು ಬೋಳ್ಸಮ್ಮನ.
ಹ್ಮ್. ಹ್ಮ್. ಬಾ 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 ಬಾ.
ಹ್ಮ್.
ಯಪ್ಪ
<laughs>
ಅವ್ರಿಗೆ ಸವಾಲ್ ಹಾಕಿದಂಗ ಆಯ್ತ್ರಿ.
ಆಯ್ತಲ್ರಿ. ಮತ್ತ
ಹ್ಮ್
ಹ್ಮ್.
ಹುಟ್ಟಿದ ಮನೆಗೆ ಏಟು ಬೆಳೆದವ ಕೂದಲು, ಪಟ್ಟ ಮನೆಗೆ ಏಟು ಬೆಳೆದ ಕೂದಲ ಇಟ್ಟು ಬೋಳ್ಸಂದನಂತ ಜಜ್ಜಗ.
ಹ್ಮ್. ಹ್ಮ್.
ಹ್ಮ್.
ಏಟು ಇಂಚು ಇಡ್ಬೇಕ್ರಿ ಅಪ್ಪ ಅಂತ ಕುರ್ಚಿ ನಡುಗಲ್ಕತ್ತ.
ಹಾಂ ರೀ. <laughs>
ಸಂವಿಧಾನ ಸುಮ್ ಬರ್ದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್.
ಏ ಹೌದ್ ಬಿಡ್ರಿ.
ಇವತ್ತು ಅವರು ನಮ್ಗೆ, ಅವರು ನಮ್ಮ ಪಾಲಿಗೆ ಅವರು ಭಗವಾನ್. ಅವ್ರದ್ದೇ ಅಕ್ಷರಗಳು ಕಲ್ತಿ ಸುಮ್ಮನೆ ಹಿಂಗೆ ಜರ ಟೈಮ್ ಪಾಸ್ ಅಂತ ಹೇಳೋದು.
ದೇವ್ರಿಗೆ. ಹಾಂ ರೀ.
ಅವ್ರು ಮತ್ತೆ ಅವ್ರು ಇರ್ಲಿಕ್ಕಂದ್ರೆ ಇವತ್ತು ನಮ್ಮ ದೇಶ.
ಏ ಅಲ್ಲ ಕೊಲ್ಲ ಆಗಿ ಹೋಗ್ತಿದ್ರು, ನಮಗೆ ನೆಂದರೆ ಕೊಡ್ತಿದ್ರು.
ಹ್ಮ್.
ಬಾಬಾ ಸಾಹೇಬ್ರ ಸಂವಿಧಾನದ ಭಾರಿ ಬಂತು. ಅದು ನೋಡಿ ಬ್ರಾಹ್ಮಣರ ಹೆಣ್ಮಗಳು ಮರ್ಯಾದೆ ಮುಚ್ಚೋದನ್ಗೆ
ಹ್ಮ್.
ಹ್ಮ್
ಹ್ಮ್.
ಅವ ಜಜ್ಜನ್ ಕುರ್ಚಿ ನಡುವೆ ಸುಮ್ಮನೆ ಬೋಳ್ಸಮ್ಮದು.
ಹ್ಮ್
ಹ್ಮ್.
ಕೊಲೆ ಮಾಡ್ಯಾಳ, ಕೊಲೆ ಮಾಡ್ದವ್ರಿಗೆ ಹಾಕಲ್ಲ ಹಿಂಗೆ.
ಹ್ಮ್
ಪಟ್ಟದ ಮನೆಗೆ ಏಟು ಬೆಳೆದವು ಕೂದಲ, ಪಟ್ಟ ಮನೆಗೆ ಏಟು ಬೆಳೆದ ಕೂದಲ ಇಟ್ಟು ಬೋಳ್ಸೋನಂತ ಜಜ್ಜು ನಡುಗಲ್ ಕತ್ತ ಅವನು ಖುಷಿ ಏಟು ಇಂಚು ಇಟ್ಟಪ್ಪ ಅಲ್ಲೂ ಕಂದಪ್ಪ ಸಿಕ್ಕ ಬಿದ್ದಿ.
ಹೌದು.
ಶರಣಾದನಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಡ್ಜ್ ಶರಣಾದ. ನೋಡಿ ಮಾತಿನ ಪಾಯಿಂಟ್ಗಳು ಹೆಂಗ.
ಹ್ಮ್.
ಯಾವಾಗ ಇದು ನಡೆದದ್ದು?
ಅವ್ರಿಗೆ ಕಲ್ಸಿದ ಗುರುಗಳನ್ನ ಹಂಗ ಇದ್ರು.
ಅವಾಗ ಹೈಕೋರ್ಟಿಗೆ ವಕೀಲರಿದ್ದಾರೆ ಅವಾಗ.
ಅಂದ್ರೆ ಯಾವ ಇಸ್ವಿ, ಯಾವ ಇಸ್ವಿ?
ಅದು ಬುಕ್ ಓದ್ತೇನ್ರಿ ನಾನು ಬಾಬಾ ಸಾಹೇಬ್ ಬುಕ್ ಅವ ರೀ
ಹಾಂ ಹಾಂ.
ಹ್ಮ್. ಹ್ಮ್.
ಅವ್ರಿಗೆ ಕಲ್ಸಿದ ಗುರುಗಳನ್ನ ಅಂತವ್ರ ಇದ್ರಿ ಮತ್ತೆ.
ಬಾಬಾ ಸಾಹೇಬ್ರ ಅಂಥವ್ರು ಹೆಂಗೆ
ಅವರು ಬ್ರಾಹ್ಮಣ್ರೇ.
ತಲೆ ಮ್ಯಾಲ ಓಡ್ಸ್ಯಾರ.
ಈಗ್ಲೂ ಅಂಕಲ್ ಅಕ್ಷರ ನೀಟಾಗಿ ಕಾಣ್ತವೇನ್ರಿ ನೀವು?
ಹಾಂ ಹಾಂ ಅಕ್ಷರ ಪೂರ ಪತ್ರ ಪೇಪರ್ ಅದು ಎಲ್ಲ
ಅಕ್ಷರ ನೀಟಾಗಿ ಕಾಣ್.
ಕಣ್ಣು ಮಂಜಾಗಿಲ್ರಿ.
ಬರಿತೀನಿ. ಏ ಆಗ್ತಾವ ಅಂದ್ರೆ ಚಸ್ಮಾ ಹಚ್ಚೇನಿ ರೀ ಸುಮ್ಮನೆ ಹಂಗೆ.
ಹ್ಮ್.
ನಮ್ಮ ಮಾಸ್ಟರ್ ಕೇಳ್ತಿದ್ದೀನಿ ರೀ, ನಿನ್ನ ಖಾಸ ದೋಸ್ತಗೆ ನೀ ಏನಂತ ಪತ್ರ ಬರೀತಿ ಅಂತ ನಾನು ಕೇಳಿದೆ. ಅವರದ್ದ ಏನಂತ ಬರೀತಿ ಹೇಳಿ, ಈಗ ಒಟ್ಟು ಎಲ್ಲ ಹೇಳ್ಕತ್ತಿದ್ದಿ, ನೀನು ದೋಸ್ತ್ ಪಿಟೆಂಟ್ ದೋಸ್ತ ಪತ್ರ ಹೆಂಗೆ ಬರೀತಿ, ಅವ ಊರಿಗೆ ಹೋಗ್ಯಾನಂದ ನೀ ಪತ್ರ ಹೆಂಗೆ ಬರೀತಿ ಅಂತಂದ್ರು. ಹೇಳೇನ್ರಿ ಸಾಬ್ರಿ ಅಂದ ಮಾಸ್ತರ್. ಹೇಳು ನೋಡಮ್ಮ. ಸಾವಿರಾರು ಚಿಕ್ಕೆಗಳಲ್ಲಿ ಚಂದ್ರನಂತೆ ಹೊಳೆಯುತ್ತಿರುವ ನನ್ನ ಪ್ರೀತಿಯ ಮಿತ್ರನಾದ. ನೋಡಿ ಹ್ಯಾಂಗ ಹೋಯ್ತು ಅವ ಚಂದ್ರ
ವಾ.
ಹ್ಮ್.
ನೋಡು ಗೆಳೆಯ ಹ್ಯಾಂಗಾತನ ಯಪ್ಪ ನನ್ನ ತೋರ್ತನ ಪತ್ರ. ಸಾವಿರಾರು ಚಿಕ್ಕೆಗಳಲ್ಲಿ ಚಂದ್ರನಂತೆ ಹೊಳೆಯುತ್ತಿರುವ ನೋಡ್ರಿ ಹ್ಯಾಂಗ ಕೊಡ್ತೇನೆ
ವಿಶ್ಲೇಷಣೆ ಹೆಂಗ್ ಕೊಟ್ಟಿರ್ ನೋಡ್ರಿ ಅದು.
<laughs>
ಯಪ್ಪ ಯಪ್ಪ
ಕವಿ ಕವಿ ಕೊಟ್ಟಂಗ್ ಕೊಟ್ರಿ.
ಮಾಡ್ತೀನಿ ರೀ ಹಂಗೆ
ಜ್ಞಾನ ಇತ್ತ ಏನ್ ಬೇಕಾದ್ ಮಾಡ್ಬೋದು.
ಬೇಕಾದ್ ಮಾಡ್ಬೋದು. ನಿಮ್ಮ ಕೈಯ ಬಂಗಾರ ಮಣ್ಣು ಹಿಡಿದ್ರೆ ಬಂಗಾರ ಆಗ್ತದೆ.
ಹಾಂ ರೀ.
ಟೇಕ್ ಮೋಟಿವೇಶನ್.
ಚಲೋ ಅದ ರೀ ನಿಮ್ಮ ಟೈಮ್ ಸ್ವಲ್ಪ ಚಲೋ ಅದ. ಈ ಎಲ್ಲ ಚಲೋ ನೀವು ಓದಿರಿ. ಹೊಲ ಅದು ಎಷ್ಟು
ಹೊಲ ಐತಿ ನಮ್ದೊಂದ್ 4 ಎಕರೆ ಐತಿ.
ಹಣ ತೊಂದರೆ ಎಷ್ಟು
ಇಲ್ಲ, ನಮ್ ಸ್ವಂತ 4 ಎಕರೆ ಐತಿ. ಅಣ್ಣ ತಮ್ಮರ್ದು ಒಂದ್ ಕೂಡಿದ್ದು ಒಂದ್ 8 ಎಕರೆ ಐತಿ.
ನಿಮ್ಮದು?
ಮೂರಲ್ಲಿ.
ಒಂದು 10 ಎಕರೆ ಐತಿ.
ಶಬ್ಬಾಷ್. ನಿಮ್ಮದು?
ನಮ್ದೊಂದು 8 ಎಕರೆ ಐತಿ.
ಶಬ್ಬಾಷ್. ಕೋಟಿ ಗಂಟೆ ಮನುಷ್ಯರಿದ್ದೀರಿ ನೀವೇನು, ಸಾಮಾನ್ಯ ಮನುಷ್ಯರಲ್ಲ. ಏನು ಮಾತಂತಿಲ್ಲ. ನಿಮ್ಮದಪ್ಪ?
ನಮ್ದು 3 ಎಕರೆ ಐತೆ ಅಜ್ಜ.
ಶಬ್ಬಾಷ್. ನೋಡಪ್ಪ, ಈಗೆಲ್ಲ ತಾಯಿ ತಂದೆ ಪುಣ್ಯ, ಕಲ್ತು ಬಂದ್ರಿ, ಕಾಲ ಮೇಲೆ ನಿಂತ್ರಿ, ಈಗೇನು ಅನ್ಸತೈತಿ?
ಹಾಂ ರೀ.
ಹ್ಞೂ.
ಚಲೋ ಅದ ನಿಮ್ಮದು ಈಗ.
ಇನ್ನ ಕಲ್ಯಾದ ಐತ್ರಿ, ಇನ್ನೊಂದು 4 ವರ್ಷ, 4 ವರ್ಷ ಐತ್ರಿ.
ಕಲೀರಿ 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 ಕಲೀರಿ, ಅವ್ನು ಅವನು ಎಲ್ಲಿಗೆ ಕರ್ತಾನೆ. ಹಾಂ, ಆಯ್ತು, ಈಗ ಬಂದಿರಿ, ವಾತಾವರಣ ಎಲ್ಲ ಗುಲ್ಬರ್ಗದ ನೋಡ್ಕೊಂಡಿರಿ, ಕೃಷಿ ಇಲಾಖೆದಾಗ ಇದ್ದೀರಿ, ಮತ್ತೆ ಚಲೋ ಅದ.
ಹಾಂ ಅಜ್ಜ.
ಹ್ಞೂ
ಹಾಸ್ಟೆಲ್ ಮಾಡಿರಿ?
ಇದೇ ರೀ.
ಹ್ಞೂ ಇದೆ ರೀ.
ಇಲ್ಲೇ ಅಷ್ಟೇ.
ಇದು ಹಾಸ್ಟೆಲ್ ರೀ.
ಹಾಂ ರೀ.
ಹ್ಞೂ ರೀ.
ಇದೇ ರೀ ಹಾಸ್ಟ್ಲ್.
ಯಾರ ಇದು ಪಲ್ಲಾಪುರ ಸರ್ವೆ ನಂಬರ್ 2 ರೀ.
ಹಾಂ ರೀ.
ಹ್ಞೂ ರೀ ಮತ್ತೆ.
ಹಾಂ, ಹೌದು, ಗೊತ್ತಾತ. ಇವೆಲ್ಲ ನಾನು ಮುಂದಾಗ್ಯಾವ ಇವೆಲ್ಲ.